ಸ್ನೇಹಿತರೆ ನಮಸ್ಕಾರ, ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು ನಾವು ಅಂದರೆ ಹಂಚಲ್ಲೇ ನಾವು ಬದನೆಕಾಯಿ ಫ್ರೈ ಮಾಡಿರೋದು ನೋಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಇದು ನಮ್ಮ ವೈಫರ್ ಮಾಡಿರೋದು. ತುಂಬ ಅಂದರೆ ನೀವು ನೋಡ್ಬೋದು ಮಸಾಲೆ ಗಿಸಾಲೆ ಎಲ್ಲ ಚೆನ್ನಾಗಿ ಬಂದಿದೆ. ಹಾಗೆ ಸ್ನೇಹಿತರೆ, ನಾವು ಇದಕ್ಕೆ ರೊಟ್ಟಿ ತೊಗೊಂಡಿರೋದು. ಸ್ನೇಹಿತರೆ, ಇನ್ನೊಂದು ನಿಮಗೆ ಈ ಥರ ಅಂದರೆ ಇದೇ ರೀತಿಯಾಗಿ ನೀವು ಫ್ರೈ ಮಾಡ್ಬೇಕಂದ್ರೆ ಸ್ನೇಹಿತರೆ, ನಾವು ಮಾಡುವಂಥ ವೀಡಿಯೋವನ್ನು ಈ ಒಂದು ವೀಡಿಯೋ ನೋಡಿದರೆ ಸಾಕು, ನೀವು ತುಂಬ ಸುಲಭವಾಗಿ ಬದನೆಕಾಯಿ ಫ್ರೈ ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ ಉಪ್ಪಿದೆ, ಆಮೇಲೆ ಅರಿಶಿಣ ಇದೆ, ಅದಾದಮೇಲೆ ಇಲ್ಲಿ ಖಾರ ಕೂಡ ಇದೆ, ಅದಾದಮೇಲೆ ಎಣ್ಣೆ ಇದೆ, ಅದಾದಮೇಲೆ ಒಂದು ನಿಮಿಷ ಇರಿ ನೋಡೋಣ. ಉಪ್ಪಿದೆ, ರವೆ ಇದೆ, ಉಪ್ಪಿದೆ, ಆಮೇಲೆ ಕಡಲೆ ಹಿಟ್ಟಿದೆ, ಆಮೇಲೆ ಮಸಾಲೆ ಇದೆ. ಅದಾದಮೇಲೆ ಸ್ನೇಹಿತರೆ, ಇದಕ್ಕೆ ಒಂದು ನಾವು ಅಂದರೆ ಈ ಬದನೆಕಾಯಿ ತೊಗೊಂಡಿರೋದು. ಸ್ನೇಹಿತರೆ, ಇನ್ನೂ ಒಂದು ನೀವು ಬದನೆಕಾಯಿ ಸಣ್ಣದಾಗಿ ಕಟ್ ಮಾಡಬಾರ್ದು. ಅಂದರೆ ಒಂಥರ ಅಂದರೆ ರೌಂಡಾಗಿ ನೀವು ಕಟ್ ಮಾಡಬೇಕಾಗುತ್ತೆ. ರೌಂಡಾಗಿ ನೀವು ಕಟ್ ಮಾಡಿದಾಗ ಮಾತ್ರ ಇವಾಗ ನಾನು ತೋರಿಸ್ತೀನಲ್ವ ವೀಡಿಯೋದಲ್ಲಿ, ಆ ರೀತಿಯಾಗಿ ನೀವು ಮಾಡುವಂಥ badanekayi fry ಸಿಂಪಲ್ಲಾಗಿ ಅಂದರೆ ಚಿಪ್ಸ್ ಇರುತ್ತಲ್ವ, ಅದೇ ಟೈಪಲ್ಲಿ ಒಂದು ಸ್ವಲ್ಪ ದಪ್ಪಾಗಿ ನೀವು ಕಟ್ ಮಾಡ್ಬೇಕಾಗುತ್ತೆ ರೌಂಡಾಗಿ. ಸ್ನೇಹಿತರೆ, ಇವಾಗ ನಮ್ಮ ವೈಫ್ ಅವರು ಕಡಲೆ ಹಿಟ್ಟು ಹಾಕಿದರು. ಇವಾಗ ಇದಕ್ಕೆ ಒಂದು ಸ್ಪೂನು ಒಂದು ಅಂದರೆ ರವೆ ಹಾಕ್ತಾರೆ ಇವಾಗ. ಅದಾದಮೇಲೆ ಒಂದು 3/4% ಖಾರ ಹಾಕ್ತಾರೆ. ಅಂದರೆ ಇದಕ್ಕೆ ಬೆಂಗಳೂರು ಭಾಷೆಯಲ್ಲಿ ನೀವು ಚಿಲ್ಲಿ ಪೌಡ್ರ್ ಅಂತೀರಿ, ನಾವು ಖಾರ ಅಂತೀವಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಕ್ತಾರೆ. ಅದಾದಮೇಲೆ ಇದಕ್ಕೊಂದು ಸ್ವಲ್ಪ ಅಂದರೆ ಮಸಾಲ, ಅಂದರೆ ಇದರಲ್ಲಿ ಸ್ನೇಹಿತರೆ 3 ಥರ ಮಸಾಲ ನಾವು ಮಿಕ್ಸ್ ಮಾಡಿರೋದು. ಅದಾದಮೇಲೆ ನೋಡೋಣ ಮತ್ತೆ ನೆಕ್ಸ್ಟ್ ಉಪ್ಪು ಹಾಕ್ತಾರೆ. ಸ್ನೇಹಿತರೆ, ಇದೊಂಥರ ಉಪ್ಪು ನಿಮಗೆ ಬೇರೆ ಥರ ಇದೆ. ನಮ್ಮದು ಮಾಮೂಲು ಅಂದರೆ ವೈಟ್ ಉಪ್ಪು ಸ್ವಲ್ಪ ಖಾಲಿಯಾಗಿದೆ. ಸೊ ಹಾಗಾಗಿ ನಾವು ಈ ಒಂದು ಉಪ್ಪು ಯೂಸ್ ಮಾಡ್ತಿದ್ವಿ. ಅಂದರೆ ಇದ್ರ ಹೆಸರು ಏನಂತ ಗೊತ್ತಿಲ್ಲ ನಮಗೆ. ಸ್ನೇಹಿತರೆ, ಈ ಥರ ನೀವು ಎಲ್ಲ ಐಟಮು ನೀವು ಹಾಕಿದ ಮೇಲೆ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ಮಿಕ್ಸ್ ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು ನೀವು ಕೂಡ. ಸ್ನೇಹಿತರೆ, ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಾವು ಮಾಡುವಂಥ ಪ್ರತಿಯೊಂದು ವೀಡಿಯೋಗಳು ಸ್ನೇಹಿತರೆ, ನೀವು ಎಲ್ಲರಿಗಿಂತ ಮುಂಚೆ ನಮ್ಮ ವೀಡಿಯೋಗಳನ್ನು ನೋಡ್ಬೋದು. ಬನ್ನಿ ಸ್ನೇಹಿತರೆ, ಹಾಗಾದರೆ ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ಲೈಕ್ ಮಾಡಿ. ಸ್ನೇಹಿತರೆ, ಇವಾಗ ನಮ್ಮ ವೈಫ್ ಅವರು ಬದನೆಕಾಯಿ ಕಟ್ ಮಾಡ್ತಾಯಿದ್ದಾರೆ, ನೋಡ್ಬೋದು ಇಲ್ಲಿ ರೌಂಡ್ ರೌಂಡಾಗಿ ಕಟ್ ಮಾಡ್ತಿದ್ದಾಳೆ. ನೀವು ಅಂದರೆ ಉದ್ದ ಉದ್ದ ಅಂದರೆ ಇದರಲ್ಲಿ ನೀವು 4 ಉದ್ದ ಥರ ನೀವು ಕಟ್ ಪೀಸ್ ಮಾಡಿ ಅದನ್ನು ಕೂಡ ಫ್ರೈ ಮಾಡ್ಬೋದು. ಅಥವಾ ಈ ರೀತಿಯಾಗಿ ನೀವು ರೌಂಡಾಗಿ ಈ ಥರ ರೌಂಡಾಗಿ ಕಟ್ ಮಾಡಿದ್ರೆ ಏನು ನಿಮಗೆ ಲಾಭ ಅಂತೀರಾ ಸ್ನೇಹಿತರೆ? ಈ ಥರ ನೀವು ರೌಂಡಾಗಿ ಕಟ್ ಮಾಡಿದ್ರೆ ಎಣ್ಣೆಯಲ್ಲಿ ಅಂದರೆ ಬೇಗ ಅಂದರೆ ಬೇಗನೆ ಫ್ರೈ ಆಗುತ್ತೆ. ಇನ್ನೊಂದು ಜಾಸ್ತಿ ಬೇಯಿಸುವಂಥ ಪದಾರ್ಥ ಅಲ್ಲ, ಒಂದು 2ರಿಂದ ಒಂದು ನಿಮಿಷದೊಳಗೆ ಸ್ನೇಹಿತರೆ ಇದು ಬೆಂದೋಗುತ್ತೆ. ಇವಾಗ ಕಟ್ ಮಾಡಿದರು ಸ್ನೇಹಿತರೆ. ಇನ್ನೂ ಒಂದು ಸ್ವಲ್ಪ ಕ್ಯಾಮ್ರಾ ಆದ ಅಂದರೆ ನಾವು ಮೊಬೈಲಲ್ಲೇ ವೀಡಿಯೋ ಮಾಡೋದು, ಒಂದು ಸ್ವಲ್ಪ ಆದಷ್ಟು ಅಂದರೆ ವೀಡಿಯೋ ಶೇಕ್ ಆಗ್ತಿರುತ್ತೆ. ಸ್ನೇಹಿತರೆ, ಇವಾಗ ಬದನೆಕಾಯಿ ಕೂಡ ಕಟ್ ಮಾಡಿದ್ದಾಳೆ. ಇಲ್ಲಿ ನೋಡ್ತಿರ್ಬೋದು, ತುಂಬ ಅಂದರೆ ತುಂಬಾ ಕಟ್ ಮಾಡಿದ್ದಾಳೆ.
ಇವಾಗ ನೋಡ್ತಾರಲ್ವ, ಈ ರೀತಿಯಾಗಿ ನೀವು ಕಟ್ ಮಾಡಬೇಕಾಗತ್ತೆ. ಜಾಸ್ತಿ ದಪ್ಪನಲ್ಲ ಅಥವಾ ಜಾಸ್ತಿ ತೆಳ್ಳಗುನಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಸ್ನೇಹಿತರೆ ನೀವು ಕಟ್ ಮಾಡಬೇಕಾಗುತ್ತೆ. ಇವಾಗ ನೋಡೋಣ ನೆಕ್ಸ್ಟ್ ಏನು ಮಾಡಿದ್ರಂತ. ಸ್ನೇಹಿತರೆ, ಇವಾಗ ಕಲಿಸಿರ್ತಕ್ಕಂಥ ಮಸಾಲದಲ್ಲಿ ನೀವು ಕೂಡ ಇದೇ ರೀತಿಯಾಗಿ ಅದನ್ನು ಒಂದು ಅದಕ್ಕೆ ಅದರೊಳಗೆ ಹಾಕಿ ಒಂದು ಸ್ವಲ್ಪ ಅದನ್ನು ಅಂದರೆ ಮಸಾಲ ಹತ್ತೋ ಥರ ನೀವು ಹಾಕ್ಬೇಕಾಗುತ್ತೆ. ಈ ಥರ ಹಚ್ಚಿ ಬೇಯಿಸಿ ಆಮೇಲೆ ನೀವು ಈ ಥರ ಸೈಡಲ್ಲಿ ಹಾಕ್ಬೇಕು, ಇಡಬೇಕು. ಇನ್ನೊಂದು ಸ್ನೇಹಿತರೆ, ಮಸಾಲ ಕಲಸೋ ಟೈಮಲ್ಲಿ ಅಂದರೆ ನೀವು ಮಸಾಲ ಕಲಸೋ ಟೈಮಲ್ಲಿ ಬದನೆಕಾಯಿ ನೀವು ಕಟ್ ಮಾಡಬಾರ್ದು. ಯಾಕಂತಂದರೆ ನೀವು ಮಸಾಲ ಕಲಸೋಕ್ಕಿಂತ ಮುಂಚೆ ನೀವು ಕಟ್ ಮಾಡಿದ್ರೆ ಅಂದರೆ ಬದನೆಕಾಯಿದು ಆ ಒಂದು ಕ್ವಾಲಿಟಿ ಹೋಗಿಬಿಡುತ್ತೆ. ಸೊ ಹಾಗಾಗಿ ನೀವು ಮಸಾಲ ಇದು ಮಾಡಿದ್ಮೇಲೆ ಆಮೇಲೆ ಬದನೆಕಾಯಿ ಕಟ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ನೋಡ್ತಾ ಇರ್ಬೋದು ಮಸಾಲ ಚೆನ್ನಾಗಿ ಅಂಟ್ಕೊಂಡಿದೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಸ್ನೇಹಿತರೆ, ಇನ್ನೂ ಒಂದು ತುಂಬ ಅಂದರೆ ಜಾಸ್ತಿ ಹೊತ್ತದಕ್ಕೆ ಟೈಮ್ ಹಿಡಿಯೋದಿಲ್ಲ ಈ ಒಂದು ಅಂದರೆ ಬದನೆಕಾಯಿ ಫ್ರೈ ಮಾಡೋದಕ್ಕೆ. ಒಂದು ಹಂಚಿದ್ರೆ ಸಾಕು, ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಖಾರ ಮಸಾಲೆ ಇಷ್ಟಿದ್ರೆ ಸಾಕು ಸ್ನೇಹಿತರೆ. ಸುಮ್ಮನೆ ಕಟ್ ಮಾಡೋದು, ಅದರಲ್ಲಿ ಹಾಕೋದು, ನೀವು ನೋಡ್ಬೋದು ಈ ವಿಡಿಯೋದಲ್ಲಿ ತುಂಬ ಸುಲಭವಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ನೋಡೋಣ ಮತ್ತೆ ನೆಕ್ಸ್ಟ್ ಏನು ಮಾಡ್ತಾರಂತ. ಇವಾಗ ಮಸಾಲೆ ಹಚ್ತಾ ಇದ್ದಾಳೆ, ಇನ್ನೊಂದು ಸ್ವಲ್ಪ ಬಾಕಿ ಇದೆ ಬದನೆಕಾಯಿ. ಪರವಾಗಿಲ್ಲ, ಸದ್ಯಕ್ಕೆ ಇವಾಗ ಎಷ್ಟು ನಾವು ಮಸಾಲೆ ಹಚ್ಚಿದ್ವಲ್ವ ಅಷ್ಟು ಮಾತ್ರ ನಿಮಗೆ ವಿಡಿಯೋದಲ್ಲೇ ತೋರಿಸ್ತೀವಿ. ಈ ರೀತಿಯಾಗಿ ನಿಮ್ಮ ಮನೆಯಲ್ಲೂ ಕೂಡ ನೀವು ಮಾಡ್ಬೋದು. ಇನ್ನೂ ಒಂದು 3-4 ಇದಾವೆ ಸ್ನೇಹಿತರೆ. ನಿಮಗೆ ವಿಡಿಯೋ ಒಂದು ಸ್ವಲ್ಪ ಅಂದರೆ ಜಾಸ್ತಿ ಟೈಮ್ ಹಿಡಿತದ ಅಂತ ಅನಿಸ್ತದೆ ಸ್ನೇಹಿತರೆ. ಬೆಕ್ಕು ಬೇರೆ ಹಾಲಿಗೆ ಬಂದು ಒಂದು ಹೋಗ್ತಾ ಇದೆ. ನೋಡಿ ಸ್ನೇಹಿತರೆ, ಎಲ್ಲ ಬದನೆಕಾಯಿಗಳು ತುಂಬ ಎಲ್ಲ ಅಂದರೆ ಕಟ್ ಮಾಡಿರ್ತಕ್ಕಂಥ ಪೀಸ್ಗಳಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಸಾಲೆ ಅಂಟಿದೆ, ನೀವು ನೋಡ್ಬೋದು.
ಗಂಗಾದ ಕುಂದ್ರಲ್ಲ. ಯಾವತ್ತು ಚಂದ ಆರ್ಸ್ಗೆ ಮತ್ತೆ ಸುಡ್ತು ಹಾಲು.
ಇನ್ನೊಂದು ಸ್ನೇಹಿತರೆ, ನಮ್ಮ ತಾಯಿಯವರು ಹಾಲಾಡೋಕೆ ಹೋಗ್ತಾ ಇದ್ದಾರೆ ಬೆಕ್ಕಿಗೆ, ಅದು ಕೂಡ ನೀವು ವಿಡಿಯೋದಲ್ಲಿ ಗಮನಿಸ್ಬೋದು.
ಮಾಡು.
ಸ್ನೇಹಿತರೆ, ಇವಾಗ ಹಂಚಿಟ್ರು, ಗ್ಯಾಸನ್ನು ಆನ್ ಮಾಡವ್ರೆ. ಇವಾಗ ನೋಡೋಣ, ಇವಾಗ ಬದನೆಕಾಯಿ ಹಾಕ್ತಿದ್ದಾರೆ. ಈ ಥರ ಸ್ನೇಹಿತರೆ ಮುಂಚೆ ಇನ್ನೊಂದು ನೀವು ಬಾಲ್ ಬಚ್ಚ ನೀವು ಬದನೆಕಾಯಿ ಮುಂಚೆ ಹಾಕ್ಬಾರ್ದು. ಮುಂಚೆ ಹಾಕಿದರೆ ಬದನೆಕಾಯಿ ಹಾಕೋಕ್ಕಿಂತ ಮುಂಚೆ ನೀವು ಎಣ್ಣೆ ಹಾಕ್ಬಾರ್ದು. ಬದನೆಕಾಯಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ನೀವು ಹಾಕಿದ ಮೇಲೆ ನೀವು ಎಣ್ಣೆ ಹಾಕಬೇಕು.
ಅದ್ರ ಮೇಲೆ ಸೈಡ್ಗೆಲ್ಲ ಕಡೆ ಹಾಕು.
ಆವಾಗ ಅದು ಎಷ್ಟು ಬೇಕೋ ಅಷ್ಟಕ್ಕೆ, ಎಷ್ಟು ಬೇಕು ಅಷ್ಟು ಮಾತ್ರ ಎಣ್ಣೆ ತೊಗೊಳುತ್ತೆ. ನೀವು ಮುಂಚೆನೇ ಎಣ್ಣೆ ಹಾಕಿದರೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ನೀವು ಹಚ್ಚಿರ್ತಕ್ಕಂಥ ಮಸಾಲ ಉದುರೋಗುತ್ತೆ. ಸೊ ಹಾಗಾಗಿ ನೀವು ಒಂದು ಸ್ವಲ್ಪ ಬದನೆಕಾಯಿ ಹಾಕಿದ ಮೇಲೆ ನೀವು ಇವಾಗ ಎಣ್ಣೆ ಹಾಕ್ತಾರಲ್ವ, ಇದೇ ರೀತಿಯಾಗಿ ನೀವು ಎಣ್ಣೆ ಹಾಕಬೇಕು.
ಫುಲ್ ಸ್ಪೀಡ್ ಇಡು.
ಒಂದು ಸ್ವಲ್ಪ ಅಂದರೆ ಒಂದು 30 ಸೆಕೆಂಡ್ ಅಥವಾ 40 ಸೆಕೆಂಡ್ ಆದಮೇಲೆ ನೀವು ಹಾಕಿರ್ತಕ್ಕಂಥ ಬದನೆಕಾಯಿನ ಈ ಥರ ನೀವು ಪೀಸ್ಗಳನ್ನ ತಿರುವಿ ಹಾಕ್ಬೇಕಾಗುತ್ತೆ. ಈ ಥರ ತಿರುವಿ ಹಾಕಿದಾಗ ಮಾತ್ರ ಚೆನ್ನಾಗಿ ಫ್ರೈ ಬರುತ್ತೆ ಸ್ನೇಹಿತರೆ. ಇವಾಗ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಫ್ರೈ ಆಗಿದೆ, ಇನ್ನೂ ಜಾಸ್ತಿ ಇನ್ನೂ ಆಗಿಲ್ಲ. ಒಂದು 100%ದಲ್ಲಿ ಒಂದು 30 ಅಥವಾ ಒಂದು 40% ಫ್ರೈ ಆಗಿದೆ
ಶಿರು ಚೆಲ್ ಸುಡ್ತಾವ. ಮುಚ್ಚಳ ಮುಚ್ಚ.
ಸ್ನೇಹಿತರೆ. ಇನ್ನೊಂದು ಈ ಥರ ನೀವು ಪೀಸ್ಗಳು ಬದನೆಕಾಯಿ ಈ ಥರ ಪೀಸ್ ಹಾಕಿದಾಗ ಮುಚ್ಚಳ ಮುಚ್ಚಬೇಕು. ಆ ಒಂದು ಹೀಟಿಗೆ ಬೇಗ ಅಂದರೆ ಬೇಗ ಚೆನ್ನಾಗಿ ಫ್ರೈ ಆಗುತ್ತೆ.
ಇಡು.
ನೋಡ್ಬೋದು, ಇವು ನೋಡ್ತಾ ಇದ್ದೀರಲ್ವ, ಈ ಥರ ಸ್ನೇಹಿತರೆ ಫ್ರೈ ಆಗುತ್ತೆ.
ತಿರುವಿ ಹಾಕು.
ಸ್ನೇಹಿತರೆ, ಇದನ್ನು ನೀವು ಹಾಗೆ ಬೇಕಾದರೂ ತಿನ್ಬೋದು, ಅಥವಾ ರೊಟ್ಟಿಯಲ್ಲೂ ಕೂಡ ಊಟ ಮಾಡ್ಬೋದು, ಅಥವಾ ಸೈಡಲ್ಲಿ ಯಾವುದಾದ್ರೂ ಒಂದು ಅಡುಗೆ ಮಾಡಿದಾಗ ಆವಾಗೂ ಕೂಡ ನೀವು ಊಟ ಮಾಡ್ಬೋದು. ತುಂಬ ಅಂದರೆ ತುಂಬಾ ಒಂದು ಈಸಿಯಾದ ಒಂದು ಅಡುಗೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವಾಗ ನಿಮಗೆ ವಿಡಿಯೋದಲ್ಲಿ ಎಲ್ಲನೂ ಅರ್ಥ ಆಗಿದೆ ಅಂತ ಅನಿಸುತ್ತೆ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನೀವು ಎಲ್ಲರಿಗಿಂತ ಮುಂಚೆ ನೋಡ್ಬೋದು. ಮತ್ತೆ ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ, ಬಾಯ್.
ಹಾಂ, ತೋಡು ನೋಡು.
ಕಡೆಗೆ ಆತು ಹೋಗ್ಬಾರ.
ಮಸಿ ಬಿಡ್ತೇವೆ. ಹಾಂ, ಇಡಗ. ಹಂಗೆ ಇಡ್ತಾ ಇರು.